ಸ್ನೇಹಿತರೆ, ಭಾರತದಲ್ಲಿ ನೀವು ಯಾವುದೇ ಆಸ್ಪತ್ರೆಯಲ್ಲಿ ಬಿಲ್ ಪೇ ಮಾಡೋದಕ್ಕಿಂತ ಮುಂಚೆ ಈ ಶಾಕಿಂಗ್ ಸತ್ಯವನ್ನ ತಿಳ್ಕೊಂಡ್ಲೇಬೇಕು. ಅದೇನಂದ್ರೆ, ಎಷ್ಟೋ ಆಸ್ಪತ್ರೆಗಳು ಜಿ ಎಸ್ ಟಿ ಹೆಸರಲ್ಲಿ ರೋಗಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಬಿಲ್ ಪೇ ಮಾಡೋದಕ್ಕಿಂತ ಮುಂಚೆ ನಾನು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಅಮೌಂಟ್ ಅನ್ನ ಪೇ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡ್ಲೇಬೇಕು. ಫಾರ್ ಎಕ್ಸಾಂಪಲ್, ಒಂದು ಲಕ್ಷದ ಬಿಲ್ಲನ್ನ ನಿಮ್ ಕೈಗೆ ಕೊಡ್ತಾರೆ, ಈಗ್ಲೇ ಇಷ್ಟು ಹಣವನ್ನ ಕಟ್ಟಿ ಅಂತ ಹೇಳ್ತಾರೆ. ನೀವು ವಿಧಿ ಇಲ್ಲದೆ ಕಟ್ಟೇ ಬಿಡ್ತೀರಾ. ಆದ್ರೆ ನೀವು ಎಚ್ಚರಿಕೆಯಿಂದ ನೋಡ್ಬೇಕಾಗಿರೋದು ಆ ಬಿಲ್ಲಲ್ಲಿರೋ ಜಿ ಎಸ್ ಟಿ ಅಮೌಂಟ್ ಅನ್ನ. ಅಲ್ಲಿ ಹದಿನೆಂಟು ಸಾವಿರ ಅಂತ ಬರ್ದಿರುತ್ತೆ. ಅಂದ್ರೆ ಹದಿನೆಂಟು ಪರ್ಸೆಂಟ್ ನೀವು ಜಿ ಎಸ್ ಟಿ ಅನ್ನ ಪೇ ಮಾಡ್ತಾ ಇದ್ದೀರಾ. ಆದ್ರೆ ನೀವು ತಿಳ್ಕೊಬೇಕಾಗಿರೋದು ಯಾವುದೇ ಆಸ್ಪತ್ರೆನಲ್ಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನ ಕಟ್ಬೇಕು ಅಂತ ಇಲ್ಲವೇ ಇಲ್ಲ. ಬದಲಾಗಿ ಕೇವಲ ಔಷಧಿಗಳಿಗೆ ಅಂದ್ರೆ ಮೆಡಿಸಿನ್ಸ್ಗೆ ಐದು ಪರ್ಸೆಂಟ್ ಜಿ ಎಸ್ ಟಿಯನ್ನ ನೀವು ಕಟ್ಟಬೇಕು. ಹಾಗಾಗಿ ಇನ್ಮುಂದಾದ್ರೂ ಎಚ್ಚರ ವಹಿಸಿ. ಕೆಲವು ಆಸ್ಪತ್ರೆಗಳಲ್ಲಿ ಜಿ ಎಸ್ ಟಿ ಹೆಸರಲ್ಲಿ ದುಡ್ಡನ್ನ ಹೊಡೆದು ತಮ್ಮ ಹೊಟ್ಟೆಯನ್ನ ತಾವು ತುಂಬಿಸ್ಕೋತಾ ಇದ್ದಾರೆ. ಇನ್ಮುಂದೆ ನೀವೇನಾದ್ರೂ ಈ ರೀತಿಯ ಒಂದು ಕೃತ್ಯದಲ್ಲಿ ಯಾವ್ದಾದ್ರೂ ಆಸ್ಪತ್ರೆ ನಿಮ್ ಕಣ್ಣಿಗೆ ಬಿದ್ರೆ ಕೂಡಲೇ ಜಿ ಎಸ್ ಟಿ ಕಚೇರಿಗೆ ಕಂಪ್ಲೇಂಟ್ ಮಾಡಿ.